ದೇವಿ ನಾರಾಯಣಿ ನಮಸ್ತುತೆ. ಓಂ ಗುರುದೇವ ಮಹಾದೇವ ಗುರುದೇವ ಶಿವಃ ಗುರುದೇವ ಪರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ. ಓಂ ಗುರುವೇ ಸರ್ವಲೋಕಾನಿ ಭಜದೇವ ವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಗುರುದೇವ ಮಹಾದೇವ ಗುರುದೇವ ಸದಾಶಿವಃ ಗುರುದೇವ ಪರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ. ಓಂ ಗಣನಾಥ ಸರಸ್ವತಿಂ ಶುಕ್ರ ಬೃಹಸ್ಪತಿಂ ಪಂಚೇತಾಂ ಸರಸ್ವತಿ ನಿತ್ಯಂ ವೇದವಾಣಿ ಪ್ರವರ್ತತೆ. ಓಂ ಶಿವ ಶಿವ ಶಂಭೋರಾಜ್ಞೆಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣ ದ್ವಿತೀಯ ಪರಾರ್ಧೆ ಶ್ವೇತವರಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪಶ್ಚಿಮ ಪ್ರದೇಶೆ ಕರ್ನಾಟಕ ದೇಶೆ ವ್ಯಾವಹಾರಿಕ ಚಾಂದ್ರಮಾನೆ ಹತ್ತೊಂಬತ್ತು ನೂರ ನಲವತ್ತೇಳನೇ ವಿಶ್ವಾವಸುನಾಮ ಸಂವತ್ಸರ ಪಕ್ಷ ಆಶ್ವೀಜ ಮಾಸ ಶ್ರವಣ ನಕ್ಷತ್ರ ಶುಕ್ರವಾಸರೆ ವಣಿಜನಾಮಕರಣಯುಕ್ತಾಯಾಂ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೌ ಶ್ರೀಮದ್ವೀರಶೈವ ಮತವಾತ್ಸಲ್ಯ ಸದ್ಭಕ್ತರ ದತ್ತ ಯಡ್ರಾಮಿ ಪಟ್ಟಣದ ಸಕಲ ಸದ್ಭಕ್ತರು ಹಾಗೂ ಪುತ್ರ ಪುತ್ರ ಧನ ಧಾನ್ಯ ಯಡ್ರಾಮಿ ನಗರ.
ಶ್ರೀ ಅಂಬಾ ಭವಾನಿ ಮಾತಾ ಕಿ, ಶ್ರೀ ಅಂಬಾ ಭವಾನಿ ಮಾತಾ ಕಿ, ಶ್ರೀ ಯಡೂರ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ.
ಪೂರ್ವೇ ಸಾಧ್ಯ ಸಂತಿ ದೇವ ಶ್ರೀ ಅಂಬಾ ಭವಾನಿ ಮಾತಾ ಕಿ ಜೈ. ಜೈ ಮಂಗಲಂ.
ಅದೇ ರೀತಿ ಭರತನಾಟ್ಯ ಕಲಾವಿದರು ಕೂಡ ಸ್ವಾಗತವನ್ನ ಕೋರ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಸ್ವಾಗತ ಭಾಷಣವನ್ನ ಶ್ರೀ ಮಲ್ಲಿಕಾರ್ಜುನ್ ನಿಲ್ಲೂರವರು.
ಸ್ವಾಗತವನ್ನು ಬಯಸುತ್ತೇನೆ. ಇನ್ನೋರ್ವ ಶಾಸ್ತ್ರಿಗಳು, ನಮ್ಮ ನಿಮ್ಮೆಲ್ಲರ ಮಾರ್ಗದರ್ಶಕರು, ಹಿರಿಯರು ಆಗಿರ್ತಕ್ಕಂಥ ಶಿವಾನಂದ ಶಾಸ್ತ್ರಿ ಕಾಕಣ್ಕಿ ಅವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಹನ್ನೊಂದು ದಿನಗಳ ಕಾಲ ಅಚ್ಚುಮೆಚ್ಚಿನವಾಗಿ ಪುರಾಣ ಪ್ರವಚನ ಮಾಡಿರ್ತಕ್ಕಂಥ ಶಿವಲಿಂಗ ಶಾಸ್ತ್ರಿ ಗರುಡ್ಜಿ ಅವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ನಮ್ಮ ನಿಮ್ಮೆಲ್ಲರ ಮಾರ್ಗದರ್ಶಕರು, ಈ ಕಮಿಟಿಯ ಹಿರಿಯ ಸದಸ್ಯರು ಆಗಿರ್ತಕ್ಕಂಥ ವಿಠಲ್ ಬಿ ಉಪ್ಪಾರ್ ಅವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಯುವಕರು, ಯುವ ಪತ್ರಕ ಮಿತ್ರರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಯಾದಗಿರಿ ಅವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಇನ್ನೋರ್ವ ಸಂಜೆವಾಣಿ ಪತ್ರಿಕೆಯ ವರದಿಗಾರರು ಹಿರಿಯರು ಆಗಿರ್ತಕ್ಕಂಥ ಮಡಿವಾಳಪಟ್ಟಿ ಯತ್ನಾಳ್ಕರ್ ಅವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಕಮಿಟಿಯ ಹಿರಿಯ ಸದಸ್ಯರು, ಯಾವತ್ತೂ ಕೂಡ ದೇವಿಯ ಭಕ್ತರು ಆಗಿರ್ತಕ್ಕಂಥ ದುಂಡಪ್ಪ ಬಿ ಉಪ್ಪರ್ ಅವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಇನ್ನೋರ್ವ ಕಮಿಟಿಯ ಹಿರಿಯರು, ಯಾವತ್ತೂ ಕೂಡ ಪ್ರತಿಯೊಂದು ಕೆಲಸಕ್ಕೆ ಸಾಥ್ ಕೊಡ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಮಾರ್ಗದರ್ಶಕರು, ನಿವೃತ್ತ ಶಿಕ್ಷಕರು ಆಗಿರ್ತಕ್ಕಂಥ ಎಂ ಎಸ್ ಜಂಬಿಗೆ ಅವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಇನ್ನೋರ್ವ ಶಿವಾನಂದ ಸ್ವಾಮಿಗಳು ಅವರಿಗೂ ಕೂಡ ಸ್ವಾಮಿ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಹನ್ನೊಂದು ದಿನಗಳ ಕಾಲ ಅಚ್ಚುಮೆಚ್ಚಿನವಾಗಿ ಸಂಗೀತ ಕಾರ್ಯಕ್ರಮವನ್ನು ನಡೆಸಿರ್ತಕ್ಕಂಥ ವೀರಭದ್ರಯ್ಯ ಸ್ವಾಮಿ ಕಟ್ಟಿ ಸಂಘ ಅವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಇಷ್ಟನ್ನು ಮಾತಾಡಿ ನಾನು ಸ್ವಾಗತ ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀ ಅಂಬಾ ಭವಾನಿ ಮಾತಾ ಕಿ. ಅದೇ ರೀತಿಯಾಗಿ ತಬಲಾ ವಾದಕರಾಗಿ ಆಗಮಿಸಿರುವ ಯುವ ತಬಲಾ ವಾದಕರು ರಮೇಶ್ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ, ಇದೀಗ ನಮ್ಮ ತೆರದಾಳ್ ಅದೇ ರೀತಿಯಾಗಿ ಆಗಮಿಸ್ತಕ್ಕಂಥ ಸತತ ಹನ್ನೊಂದು ದಿನಗಳ ಕಾಲ ತಾವೆಲ್ಲರೂ ಕೂಡ ಆಗಮಿಸಿ ಈ ಒಂದು ತಾಯಿಯ ಉತ್ಸವ ಮೆರುಗನ್ನು ತಂದಿರತಕ್ಕಂಥ ಎಲ್ಲ ತಾಯಂದಿರ ಪಾದಕ್ಕೆ ನಮಸ್ಕರಿಸಿ ತಮಗೂ ಕೂಡ ಸ್ವಾಗತವನ್ನು ಕೋರ್ತಾ, ಎಲ್ಲ ನಮ್ಮ ಗುರು ಹಿರಿಯರ ಪಾದಗಳಿಗೆ ನಮಸ್ಕರಿಸಿ ಅವರು ಕೂಡ ಸ್ವಾಗತವನ್ನು ಕೋರ್ತಾ, ಇದೇ ರೀತಿ ಇದೇ ಉತ್ಸವ ಯಾವಾಗಲೂ ಎಲ್ಲರೂ ಕೂಡಿ ಎಲ್ಲರೂ ಸೇರಿ ಪಟ್ಟಣದಾಗಿರ್ಬೋದು ತಾಲೂಕಿನ ಎಲ್ಲ ಜನತೆ ಕೂಡಿ ಪ್ರತಿ ವರ್ಷವೂ ಇದಕ್ಕಿಂತ ವಿಜೃಂಭಣೆಯಿಂದ ನಾವೆಲ್ಲರೂ ಕೂಡ ಉತ್ಸವ ಮಾಡೋಣ ಅಂತ ಹೇಳ್ತಾ, ಮಾಡ್ತೀರಾ ಇಲ್ರಿ? ಇದಕ್ಕಿಂತ ಜೋರಾಗಿ ಮುಂದಿನ ವರ್ಷ ಮಾಡ್ತೀರಿ ಮಾಡಲ್ಲ? ಇವತ್ತು ತಾಯಿಗೆ ಯಾರ್ಯಾರು ಹರಕೆ ಕಟ್ಕೊಳ್ಳೋದ ಕಟ್ಕೊಳ್ಳಿ, ಮುಂದಿನ ವರ್ಷ ತಮ್ದೆಲ್ಲ ಕನಸುಗಳು ನನಸಾಗ್ಲಿ. ಮುಂದಿನ ವರ್ಷ ಇದಕ್ಕಿಂತ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸಿದ್ಧಲಿಂಗ ದೇವರವರ ಸಾನ್ನಿಧ್ಯದಲ್ಲಿ ಒಂದು ಕಾರ್ಯಕ್ರಮ ಮುನ್ನಡಿಲಿ ಅಂತ ಹೇಳ್ತಾ ತಾಯಿಯಲ್ಲಿ ಬೇಡ್ಕೊಳ್ತಾ ತಮ್ಗೆಲ್ಲರೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತವನ್ನು ಬಯಸ್ತೇನೆ. ಇದೀಗ ನಮ್ಮ ತೆರದಾಳ ಗ್ರಾಮದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಯುವ ಭರತನಾಟ್ಯ ಕಲಾವಿದರು ಒಂದು ಗಣೇಶನ ಗೀತೆಯೊಂದಿಗೆ ಒಂದು ಪ್ರಾರಂಭ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಶ್ರೀ ಅಂಬಾ ಭವಾನಿ ಮಾತಾ ಕೀ, ಶ್ರೀ ಯಡಿಯೂರ ಸಿದ್ಧಲಿಂಗೇಶ್ವರ ಮಹಾರಾಜ್ ಕೀ, ಬಂದಿರತಕ್ಕಂಥ ಎಲ್ಲರ ಭಕ್ತರ ಮಹಾರಾಜ್ ಕೀ. ಅದೇ ರೀತಿಯಾಗಿ ಸತತ ಹನ್ನೊಂದು ದಿನಗಳ ಕಾಲ ಈ ಒಂದು ನಮ್ಮ ಕಾರ್ಯಕ್ರಮದ ಅಚ್ಚುಕಟ್ಟಾಗಿ ಯಾವತ್ತು ಯೂಟ್ಯೂಬರ್ ಆಗಿ ಆಗಮಿಸಿರುವ ಎಸ್ ಎಸ್ ಕಡ್ಕೋಳ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ತಮ್ಮ ಒಂದು ಕಾರ್ಯಕ್ರಮದಲ್ಲಿ ಕೂಡ ಅಪಾರ ಒಂದು ಸೇವೆ ಆಗಿರ್ತದೆ. ತಾಯಿ ಕೂಡ ತಮಗೂ ಒಂದು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ವಿನಂತಿ ಮಾಡ್ಕೊಳ್ತೇನೆ. ಈ ಒಂದು ಪುಟಾಣಿ ಮಕ್ಕಳಿಗೆ ಐನೂರ ಒಂದು ರೂಪಾಯಿ ಕಾಣಿಕೆ ನೀಡಿರ್ತಾರೆ, ದಯವಿಟ್ಟು ಸ್ವೀಕರಿಸಬೇಕು. ದಯವಿಟ್ಟು ಇನ್ನೊಂದ್ಸಲ ಜೋರಾದ ಚಪ್ಪಾಳೆ ಬರಲಿ ನಮ್ಮ ಪುಟಾಣಿ ಮಕ್ಕಳಿಗೆ. ಅದೇ ರೀತಿ ಕಾರ್ಯಕ್ರಮದ ಮಧ್ಯದಲ್ಲಿ ಕ್ಷಮಿಸಬೇಕು, ನಮ್ಮ ದೇವಿಯ ಆರಾಧಕರು ಹಾಗೂ ಅರ್ಚಕರಾಗಿರುವ ಶ್ರೀ ಸುರೇಶ್ ಅಣ್ಣವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೇವೆ. ದಯವಿಟ್ಟು ಸುರೇಶ್ ಮುತ್ತವರು ಕೂಡ ವೇದಿಕೆಗೆ ಆಗಮಿಸಬೇಕು. ಸತತ ಯಾವತ್ತೂ ಈ ಒಂದು ತಾಯಿಯ ಸೇವೆಯಲ್ಲಿ ತೊಡಗಿರುವ ನಮ್ಮ ಸುರೇಶ್ ಅಣ್ಣನವರು ಮುತ್ತೆಯವರು ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿ ಕಾರ್ಯಕ್ರಮದ ಮಧ್ಯದಲ್ಲಿ ನಮಗೆ ಸತತ ಹನ್ನೆರಡು ದಿನಗಳ ಹದಿಮೂರು ದಿನಗಳ ಕಾಲ ರುಚಿ ರುಚಿಯಾಗಿ ಈ ಒಂದು ಅನ್ನ ಪ್ರಸಾದದ ಒಂದು ಸೇವೆಯನ್ನು ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಭಕ್ತವೃಂದಕ್ಕೂ ಕೂಡ ಈ ಒಂದು ಕಾರ್ಯಕ್ರಮ ಮಧ್ಯದಲ್ಲಿ ಶ್ರೀಗಳಿಂದ ಗೌರವ ಸನ್ಮಾನ ಇರ್ತದೆ. ದಯವಿಟ್ಟು ಅವರು ಕೂಡ ಇಲ್ಲಿ ಕಾರ್ಯಕ್ರಮದ ಮುಂಭಾಗದಲ್ಲಿ ಬಂದು ಕುಳಿತುಕೊಳ್ಬೇಕು. ಶ್ರೀ ಬಸವರಾಜ್ ಗುರುಶೆಟ್ಟಿ ದಂಪತಿಗಳು ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀ ದೇವೇಂದ್ರ ಎಸ್ ಪ್ಯಾಟಿ ಕುಮ್ಮನ್ ಸಿರ್ಸಿ ದಂಪತಿಗಳು ಅವರು ಕೂಡ ವೇದಿಕೆಯ ಮುಂಭಾಗದಲ್ಲಿ ಬಂದು ಕುಳಿತುಕೊಳ್ಬೇಕು. ಸತತವಾಗಿ ಅನ್ನ ಪ್ರಸಾದದ ಸೇವೆಯನ್ನು ನಮಗೆಲ್ಲರಿಗೆ ಭಕ್ತವೃಂದಕ್ಕೆ ಉಣಬಡಿಸಿರ್ತಕ್ಕಂಥ ಭಕ್ತಾದಿಗಳಿವರು. ಶ್ರೀಯುತ ಕಿರಣ್ ಕೆ ದೇಸಾಯಿ, ಅದೇ ರೀತಿಯಾಗಿ ಶ್ರೀ ಶ್ರೀಯುತ ಸಿದ್ದುಗೌಡ ಮಾಲಿಪಾಟೀಲ್ ಸುಂಬಡವರು, ಅದೇ ರೀತಿಯಾಗಿ ಶ್ರೀ ಶ್ರೀಯುತ ವಿಶ್ವನಾಥ್ ಪಾಸೋಡಿ ಆಲೂರವರು, ಅದೇ ರೀತಿಯಾಗಿ ಶ್ರೀ ಕನ್ನಡ ಗಣಪತಿ ಯುವಕರ ಬಳಗ ಯಡ್ರಾಮಿ, ಅದೇ ರೀತಿಯಾಗಿ ಶ್ರೀ ಬಸವರಾಜ್ ಕಾಸಪ್ಪ ಸಲ್ಗಾರ್ ಅವರು, ಅದೇ ರೀತಿಯಾಗಿ ಶ್ರೀ ಕಮಿಟಿಯ ಸದಸ್ಯರು ಅವರು ಕೂಡ ಈ ಒಂದು ಅನ್ನ ಪ್ರಸಾದ ಸೇವೆಯನ್ನು ಎರಡು ದಿನಗಳ ಪರ್ಯಂತ ನೆರವೇರಿಸಿಕೊಟ್ರು ನೆರವೇರಿಸಿಕೊಟ್ಟು ಅವರು ಕೂಡ ಸ ಸಮಿತಿಯ ಸದಸ್ಯರು ಇಲ್ಲೇ ಮುಂಭಾಗದಲ್ಲಿ ಇರಬೇಕು. ಅದೇ ರೀತಿಯಾಗಿ ಶ್ರೀಯುತ ಬಾಗೇಶ್ ಗಂಗಪ್ಪ ದೊಡ್ಡಮನಿ, ಅದೇ ರೀತಿಯಾಗಿ ಶ್ರೀ ಶ್ರೀಯುತ ಡಾಕ್ಟರ್ ರವೀಂದ್ರ ಎಸ್ ದಿಡ್ಡಿಮನಿ ಸರ್ ಅವರು, ಅದೇ ರೀತಿಯಾಗಿ ಶ್ರೀ ಹಳ್ಳೆಪ್ಪಗೌಡ ಬಿರಾದರ್ ಮತ್ತು ಶ್ರೀ ದತ್ತಣ್ಣ ಮಾಸ್ಟರ್ ಕೋಣಸಿರ್ಸಿ. ದಯವಿಟ್ಟು ಒಂದು ಜೋರಾದ ಚಪ್ಪಾಳೆ ಬರಲಿ ಎಲ್ಲ ನಮ್ಮ ಅನ್ನ ದಾಸೋಹಿ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಭಕ್ತರಿಗೆ. ಈ ಒಂದು ಕಾರ್ಯಕ್ರಮದ ಘಟ್ಟ. ಎಲ್ಲರೂ ದಂಪತಿಗಳ ಸಮೇತ ಆಗಮಿಸಬೇಕಾಗಿ ವಿನಂತಿ ಮಾಡ್ತೇನೆ. ಕಾರ್ಯಕ್ರಮದ ಮಧ್ಯದಲ್ಲಿ ತಾವೆಲ್ಲ ಸೇವೆ ಸಲ್ಲಿಸಿದಿರಿ. ತಾಯಿ ಯಾವಾಗಲೂ ಆಯುರ ಆರೋಗ್ಯ ಕೊಟ್ಟು ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಮುಂಬರುವ ದಿನಗಳಲ್ಲಿ ಅನ್ನದಾಸೋಹದ ಸೇವೆ ಮಾಡಿಕೊಳ್ಳಲು ತಮಗೆ ಅನುಕೂಲ ಮಾಡಿಕೊಳ್ಳಿ ತಾಯಿ ಅಂತ ಬೇಡಿಕೊಳ್ಳುತ್ತಾ, ಇದೀಗ ನಮ್ಮ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅದೇ ರೀತಿ ಕಾರ್ಯಕ್ರಮದ ಮಧ್ಯದಲ್ಲಿ ಇನ್ನೊಂದು ನಮ್ಮ ಚೀಲ ಎತ್ತುವ ಸ್ಪರ್ಧೆ ಇವತ್ತು ಏನ್ ನಡೆಯಿತು, ಅದರಲ್ಲಿ ಭಾಗವಹಿಸಿ ಬಹುಮಾನಗಳಾಗಿ ಯಾರು ವಿಜೇತರಾಗಿದ್ದಾರೆ ಅವರಿಗೂ ಕೂಡ ಕಾರ್ಯಕ್ರಮದ ಮಧ್ಯದಲ್ಲಿ ಶ್ರೀಗಳಿಂದ ಗೌರವ ಸನ್ಮಾನ ಇರ್ತದೆ. ಅವರು ಕೂಡ ಇಲ್ಲೇ ವೇದಿಕೆ ಮುಂಭಾಗದಲ್ಲಿ ಇರಬೇಕಂತ ಕೇಳ್ತೀನಿ. ನಮ್ಮ ಯಡ್ರಾಮಿ ತಾಲೂಕಿನ ನಮ್ಮ ಕಲಬುರಗಿ ಜಿಲ್ಲೆಯ ಹೆಮ್ಮೆ, ನಮ್ಮ ಯಡ್ರಾಮಿ ಗ್ರಾಮದವರೇ ಆಗಿರುವ ನಮ್ಮ ಕರೆಪ್ಪಣ್ಣ ಹೊಸಮನಿಯವರು ಕರ್ನಾಟಕದ ಕೇಸರಿ ಎಂಬ ಬಿರುದನ್ನು ಪಡೆದು, ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ. ಯಾಕೆ ಹೇಳ್ತೀವಿ ಅಂದ್ರೆ, ಎಲ್ಲ ನಾವು ಇವತ್ತು ಯಡ್ರಾಮಿ ಒಂದೇ ಅಲ್ಲ, ಇಡೀ ಕಲ್ಯಾಣ ಕರ್ನಾಟಕ ನೋಡುವಂತಹ ಒಂದು ಗುಂಡು ಎತ್ತುವ ಸ್ಪರ್ಧೆ ಆಗಿರಲಿ, ಚೀಲ ಎತ್ತುವ ಸ್ಪರ್ಧೆ ಆಗಿರಲಿ, ನಮ್ಮ ಯಡ್ರಾಮಿಯ ಕೀರ್ತಿ ಪತಾಕೆಯನ್ನ ನಮ್ಮ ಕರೆಪ್ಪಣ್ಣ ಹೊಸಮನಿಯವರು ಇವರು ರಾಜ್ಯಾದ್ಯಂತ ತಗೊಂಡು ಹೋಗ್ತಾ ಇದ್ದಾರೆ. ದಯವಿಟ್ಟು ತಾಯಿ ಆಶೀರ್ವಾದ ಅವ್ರ ಮೇಲೇನೂ ಇರಲಿ, ತಮ್ಮೆಲ್ಲರ ಭಕ್ತರಿಂದ ಆಶೀರ್ವಾದ, ಪ್ರೀತಿ, ಪ್ರೋತ್ಸಾಹ ಸದಾ ಅಣ್ಣನವ್ರ ಮೇಲೆ ಇರಲಿ ಅಂತ ಹೇಳ್ತಾ, ಈ ಒಂದು ಚೀಲ ಎತ್ತುವ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಶ್ರೀ ಕರಪ್ಪ ಪೂಜಾರಿ ಅವರು ಎರಡು ನೂರ ಇಪ್ಪತ್ತು ಕೆಜಿಗಳನ್ನ ಎತ್ತಿರ್ತಾರೆ. ಅವರ ಜೊತೆಯಲ್ಲಿ ಆಗಮಿಸಿರುವ ಪರಸಪ್ಪ ಅಕ್ಕಂಡಳ್ಳಿ ನೂರ ಎಪ್ಪತ್ತೈದು ಕೆಜಿ ದ್ವಿತೀಯ ಬಹುಮಾನ. ಅದೇ ರೀತಿಯಾಗಿ ತೃತೀಯ ಬಹುಮಾನ ಕುಮಾರ್ ಮುಳ್ಳೋಳಿ ನೂರ ಅರವತ್ತು ಕೆಜಿ. ದಯವಿಟ್ಟು ವೇದಿಕೆಯ ಮಧ್ಯದಲ್ಲಿ ಶ್ರೀಗಳಿಂದ ತಮಗೂ ಕೂಡ ಪ್ರಶಸ್ತಿ ವಿತರಣೆ ಇರ್ತದೆ, ಅವರು ಕೂಡ ಮುಂಭಾಗದಲ್ಲಿ ಕುಳಿತುಕೊಳ್ಬೇಕು. ಈ ಒಂದು ಕಾರ್ಯಕ್ರಮದಲ್ಲಿ ತುಲಾಭಾರ ಕಾರ್ಯಕ್ರಮವನ್ನ ಶ್ರೀ ನಾಗನಗೌಡ ಸಿದ್ದನಗೌಡ ಶಾಪುರ್ ಕುಟುಂಬ ಸಮೇತವಾಗಿ ನಮ್ಮ ಶ್ರೀಗಳಿಗೆ ತುಲಾಭಾರವನ್ನ ನೆರವೇರಿಸಿಕೊಳ್ಳ ಅವರು ಆಗಮಿಸ್ತಾರೆ. ಅವರು ಕೂಡ ಕುಟುಂಬ ಸಮೇತವಾಗಿ ವೇದಿಕೆ ಮುಂಭಾಗದಲ್ಲಿ ಇರಬೇಕಾಗಿ ವಿನಂತಿ ಮಾಡ್ತಾರೆ.
ಶಮಯಮಾ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ್ ಕಿ ಜೈ, ಶ್ರೀ ಅಂಬಾ ಭವಾನಿ ಮಾತಾ ಕಿ ಜೈ, ಶ್ರೀ ಶಾಂಭವಿ ಮಾತಾ ಕಿ ಜೈ, ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ, ಶ್ರೀ ಶರಣಬಸವೇಶ್ವರ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜಯ ನಮ ಪಾರ್ವತೇಪತಿ ಹರ ಹರ ಮಹಾದೇವ. ಒಂಜಾರ ಸರಿ ರೀ, ಫೋಟೋ ಗೀಟು ತಕೋ ಆ ಕಡೆ ಸರಿ ಸರ್ಗೆ ನೋಡ್ರಿ. ಆರತಿ ಆರತಿ ಬೆಳಗ್ರಿ, ಪಾದಕ್ಕೆ ಬೆಳಗ್ರಿ. ಹ್ಮ್ ಹಿಂಗ ಆರತಿ ಬೆಳಗನ ಎಲ್ಲೋಸ್ ಮಂದಿ ಹಿಂಗಾರೆ. ಅದು ಬಿಚ್ಚ ಬಿಚ್ಚ ಅದು ಬಿಚ್ಚ ಬಿಚ್ಚ.